ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವಾಗೆಲ್ಲ ಸಾಯಂಕಾಲ ಆರೂವರೆ ಆಗಿದೆ ನೋಡಿ ಟೈಮು. ಅವಾಗಿಂದ ವಿಡಿಯೋ ಮಾಡ್ತಾಯಿದ್ದೀವಿ ನಾವು. ಯಾಕಪ್ಪ ಅಂದರೆ ನಮ್ಮ ಚಿಕ್ಕಮ್ಮ ಬಂದಿದ್ರಿ, ಅಂದರೆ ನಮ್ಮ ಯಜಮಾನ್ರ ತಂಗಿ ಅವ್ರು ಬಂದಿದ್ರ, ಅದಕ್ಕೋಸ್ಕರ ಮಂಡಕ್ಕಿ ಮಾಡಿ ಟೀ ಮಾಡಿದ್ವಿ. ಇನ್ನೇನು ಮಂಡಕ್ಕಿ ತಿಂತಾದವು ಮಕ್ಕಳೆಲ್ಲ, ಅವ್ರು ತಿಂದ್ಬಿಟ್ಟು ಮಂಡಕ್ಕಿನ ಟೀ ಕುಡಿತಾ ಇದ್ದಾರೆ ನೋಡಿ. ಇವಳು ಸ್ಟಾರ್ಟಿಂಗ್ ಕುಂತಾಳಲ್ಲ ಅವಳು ನಮ್ಮ ಭಾವನ ಮಗಳು, ನೀವು ಓದಿ ವಿಡಿಯೋದಲ್ಲಿ ನೋಡಿದ್ರೆ ಐಶ್ವರ್ಯ ಅಂತ ಹೇಳ್ಬಿಟ್ಟು. ಆ ಕಡೆ ಪಕ್ಕಕ್ಕಿರೋದು ನಮ್ಮ ಚಿಕ್ಕಮ್ಮ. ನಾನು ನೇರವಾಗಿ ಏನು ತೋರಿಸಿಲ್ರಿ, ಅದಕ್ಕೂ ಒಂದು ಟೈಮ್ ಬರುತ್ತೆ. ಇವಾಗ ಏನು ಮಾಡ್ತೀರಿ ಬೇಡ, ಅವರು ಏನು ಅನ್ಕೊಂತಾರೆ ಅಂತ ಹೇಳ್ಬಿಟ್ಟು ನಾನೇ ಏನು ತೋರ್ಸೋಕೆ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ತೋರಿಸ್ತೀನಿ ಫ್ರೆಂಡ್ಸ್. ಅವ್ರ ಊರಲ್ಲಿ ತೇರು ಹಬ್ಬ ಇದೆ, ಹೋದ್ವಿ ಅಂದರೆ ತೋರಿಸ್ತೀವಿ ಫ್ರೆಂಡ್ಸ್. ನೋಡಿ ಇವಾಗ ಮಕ್ಕಳೆಲ್ಲ ಮಂಡಕ್ಕಿ ತಿಂತಾ ಇದ್ದಾರೆ. ಕಡೆ ಕಂಠ ಮದಕರಿ, ಅಮೂಲ್ಯ, ಕೃತಿಕಾ ಎಲ್ಲ ತಿಂತಾ ಇದ್ದಾರೆ ರೀ. ಇನ್ನು ನನ್ನ ಮಕ್ಕಳು ಟಿ ವಿ ನೋಡ್ತಾಯಿದ್ರು, ಆಫ್ ಮಾಡಿರಿ ಅಂದ್ರೆ ಮಾಡಲ್ರಿ ಅವರು. ಅದಕ್ಕೋಸ್ಕರ ನಾವು ಮತ್ತೆ ಯಾಕೆ ಬೇಕು ಕಾಪಿರೈಟಿಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಜಾಸ್ತಿ ಮಾಡಲಿಲ್ಲ ಹಾಲಲ್ಲಿ. ನಮ್ಮ ಕುಟುಂಬ ಎಲ್ಲ ನೋಡಿ ಮಂಡಕ್ಕಿ ತಿಂತಿದೆ. ನಮ್ಮ ಅತ್ತೆ ಬೇರೆ ಬಂದಿಲ್ಲ, ನಮ್ಮ ಚಿಕ್ಕಮ್ಮ ಒಬ್ಬರೇ ಬಂದಿದ್ದರು. ನೋಡಿ ಮಂಡಕ್ಕಿ ಇಷ್ಟನ್ನು ಮಿಕ್ಕಿದ್ದಾವೆ. ನಾವೊಂದು ಮೂರು ಲೀಟ್ರ್ ಮಾಡಿದ್ವಿ, ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿದ್ವಿ, ಟೀ ಕೂಡ ಕುಡಿದ್ವಿ. ನಮ್ಮ ಮನೆಯಾಗ ನೋಡಿ ನಾವು ಇವಾಗ ಮಂಡಕ್ಕಿ ತಿಂತಾಯಿದ್ದೀವಿ. ನಮ್ಮ ಮನೆ ಮಂಡಕ್ಕಿ ಮಾಡೋದೇ ಕಮ್ಮಿ, ನಾವು ಜಾಸ್ತಿ ಮಾಡಲ್ಲ. ಯಾರಾದರೂ ಬಂದರಷ್ಟೇ ದೋಸೆ ಮಂಡಕ್ಕಿ ಮಾಡ್ತಾಯಿರ್ತೀನಿ, ನರ್ಗಿಸ್ ಮಂಡಕ್ಕಿ ಅಂತೂ ಮಾಡಲ್ಲ ಜಾಸ್ತಿ. ನಾನು ಮಂಡಕ್ಕಿ ತಿಂತಾಯಿದ್ದೀನಿ ನೋಡಿ. ಮತ್ತು ಅಲ್ಲಿಂದು ಲಾಗು ಮುಗೀತ್ರಿ ಅದು ಸಾಯಂಕಾಲದ್ದು. ಇದು ತಿರುಮಣೇಶ ಬೆಳಗಿದ ಲಾಗಿದು. ಅಂದ್ರೆ ಎಲ್ಲ ಟೈಮ್ ಹನ್ನೊಂದುವರೆ ಆಗಿದೆ. ಈಗ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೇಲಿ ನಾವು ಸೊಪ್ಪು ಸಾಂಬಾರು ಯಾವ ರೀತಿ ಮಾಡ್ತೀವಿ ಅಂತಂದರೆ ಸಬ್ಬೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ, ಬಳೆ ಒಡ್ಕ ಹಾಕ್ತೀವಿ ರೀ. ಮತ್ತು ಹೆಸ್ರು ಕಾಳು, ಬೇಳೆ, ಹೆಸ್ರು ಕಾಳು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹೆಸ್ರು ಕಾಳಿದ್ರೆ ಸ್ವಲ್ಪ ಸಾಂಬಾರು ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು. ಇಲ್ಲಿ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸಿ ಜೀರಿಗೆ ಸೇರಿಸ್ಬಿಟ್ಟು, ಜೀರಿಗೆ, ಉಪ್ಪು, ಅರ್ಶಿನ ಪುಡಿ ಸೇರಿಸ್ಬೇಕ್ರಿ. ಸೇರಿಸಿ ಒಂದು ಸ್ವಲ್ಪ ನೈಸಾಗಿ ಚೆನ್ನಾಗಿ ರುಬ್ಕೋಬೇಕು. ಅದನ್ನು ತು ಕೂಗಿಸ್ಕೋಬೇಕು ಕುಕ್ಕರಲ್ಲಿ, ಸಾರಿ, ಒಂದು ಎರಡರಿಂದ ಮೂರು ಸೀಟಿ ಕೂಗಿಸ್ಕೊಂಡ್ಬಿಟ್ರೆ. ಒಂದು ಈರುಳ್ಳಿ ಕೂಡ ಹಾಕೋಬೇಕ್ರಿ, ಕಟ್ ಮಾಡಿ ಚೆನ್ನಾಗಿರುತ್ತೆ. ಈರುಳ್ಳಿ ಕೂಡ ಹಾಕ್ಕೊತಿದ್ದೀನಿ ನೋಡಿ. ನಮ್ಮ ಮನೇಲಿ ಈ ರೀತಿ ಸೊಪ್ಪು ಸಾಂಬಾರು ಮಾಡ್ತೀವಿ ರೀ ನಾವು. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಮಾಡಿ. ಈ ರೀತಿ ಒಂದ್ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೀರು ಒಂದೆರಡು ಚೆಂಬಷ್ಟು ನೀರು ಹಾಕಿಬಿಟ್ಟು, ಅಂದರೆ ಒಂದೆರಡು ಲೀಟ್ರಷ್ಟು ಹಾಕ್ತೀನಿ ರೀ ನಾನು. ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಎರಡು ದಿನದ ವಿಡಿಯೋ. ಅಂದ್ರೆ ಸ್ವಲ್ಪ ಸಾಯಂಕಾಲನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆಲ್ರಿ, ಅದನ್ನು ಮಂಡಕ್ಕಿ ಮಾಡೋದು ಸ್ವಲ್ಪ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿನ ಬೇಳೆ ಹೀರಿಕಾಯಿ ಸಾಂಬಾರು ಕೂಡ ಇದೆ.
ಈ ಕುಕ್ಕರ್ ಬೇರೆ ಕೂಗ್ಬೇಕ್ರಿ ಮೂರು ಸೀಟಿ. ಕೂಗಿದ ಮೇಲೆ ನಾವು ಸಾಂಬಾರು ಮಸ್ತ್ ಒಗ್ಗರಣೆ ಮೇಲೆ ತೋರಿಸ್ತೀವಿ ರೀ ನಿಮಗೆ. ನೋಡಿರಿ ಸಾಂಬಾರು ಮಸ್ತು ಇದೇವೆ, ಎಲ್ಲ ನೀಟಾಗಿ ಮೆಸ್ತಿದ್ದೀನಿ ನಾನು. ಎಷ್ಟು ಸಣ್ಣಕ್ಕೆ ಮಸ್ತೀನಿ ನೋಡಿರಿ, ಹಿಂಗೆ ಮಸಿಬೇಕು ನೋಡಿರಿ ಸೊಪ್ಪು ಸಾಂಬಾರಿಗೆ. ಇಲ್ಲ ಸೊಪ್ಪು ಸೊಪ್ಪು ಇತ್ತಂದ್ರೆ ಎತ್ತಿಟ್ಬಿಡ್ತಾರೆ. ಮಕ್ಕಳಿಗೆ ಉಣ್ಸೋದೇ ಒಂದು ದೊಡ್ಡ ತಲೆನೋವು ಆಗಿರ್ತೈತಿ. ಆ ಸಾಂಬಾರು ಬೇಡ, ಈ ಸಾಂಬಾರು ಬೇಡ, ಆ ತರಕಾರಿ ಬೇಡ ಅಂತಾರೆ. ಅದರಲ್ಲೂ ಸೊಪ್ಪು ಸಾಂಬಾರು ಅಂದ್ರೆ ಇಷ್ಟಪಡ್ತಾರೆ. ಆದರೂ ಒಂದು ಚೂರು ಚೂರು ದೊಡ್ಡ ಸೊಪ್ಪಿದ್ರೆ ಎತ್ತಿಕ್ತಾರೆ ಪಕ್ಕಕ್ಕೆ. ಇಲ್ಲಿ ನೋಡಿ ಮತ್ತು ಸೊಪ್ಪು ಸಾಂಬಾರು ಮುಗೀತು. ಊಟ ಗೀಟ ಮುಗಿದ್ಮೇಲೆ ನಾವು ಸಂಡ್ಗೆ ಮಾಡಿದ್ವಿ ರೀ. ಅಕ್ಕಿದು ಅಕ್ಕಿ ನೆನೆಗೆ ಹಾಕ್ಬಿಟ್ಟು ಒಂದು ಗ್ಲಾಸು ಸಂಡ್ಗೆ ಮಾಡಿದ್ವಿ ನೋಡಿ. ಎಷ್ಟೊಂದು ಹಪ್ಳಗಳಾಗಿದ್ದಾವೆ. ಈಗ ಈ ಹಪ್ಳನೆಲ್ಲ ಒಂದು ಬಾಕ್ಸಿಗೆ ಇಟ್ಕೊಳ ತೆಗೆದಿಟ್ಕೊಳ್ಳೋಣ ಅಂತೇಳ್ಬಿಟ್ಟು ಉಗಾದಿ ಹಬ್ಬಕ್ಕೆ ಫ್ರೈ ಮಾಡೋಕ್ಕೆ ಬೇಕಲ್ರಿ, ಅದಕ್ಕೋಸ್ಕರ ಸ್ವಲ್ಪ ಹಬ್ಬದ ಪೂರ್ತಕ ಒಂದು ಸ್ವಲ್ಪ ಮಾಡಿದ್ದೀನಿ ನಾನು. ಅಂದರೆ ಇಷ್ಟೊಂದೇನು ಖಾಲಿ ಆಗಲ್ಲ ಹಬ್ಬಕ್ಕೆ, ಮೂರು ಸುದ್ದಲ್ರಿ ಅದು ಹಬ್ಬ. ಒಂದು ದಿವಸ ಅಮಾಸಿ, ಒಂದು ದಿವಸ ಪಾಡ್ಯ, ಒಂದು ದಿವಸ ಹೋಳಿಗೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಕಾಗ್ತವೆ ಮನೆಯಲ್ಲಿ ಅಂತೇಳ್ಬಿಟ್ಟು ಮಾಡೀವಿ. ಚಕ್ಲಿ ಅದಾವೆ, ಹೋದ ಸತಿ ಮಾಡಿರವ ಚಕ್ಲಿ ಯಾರು ತಿನ್ನೋಕೆ ಇಷ್ಟಪಡಲ್ಲ. ಸಂಡ್ಗಿನ ನಮ್ಮ ಮನೆ ಜಾಸ್ತಿ ಖರ್ಚಾಗೋದು ವರ್ಷ ವರ್ಷ ಅಷ್ಟೇ. ಚಕ್ಲಿ ಉಳಿತಾವೆ, ಸಂಡ್ಗೆ ಖಾಲಿ ಆಗ್ತವೆ, ಹಂಗೆ ಮಾಡ್ತಾರೆ ನೋಡಿರಿ. ನೋಡಿ ಒಂದು ಬಾಕ್ಸಾಗಿ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಬಾಕ್ಸ್ ಸಂಡಿಗೆ ಆಗಿದ್ದಾವೆ. ಕ್ಲೋಸ್ ಮಾಡಿ ಎತ್ತಿಡೋಣ ಫ್ರೆಂಡ್ಸ್. ಇಲ್ಲೇ ಕಾಟ ಒಂದು ಇಷ್ಟು ದೊಡ್ಡ ಮನೇಲಿ ಇಲಿ ಅದಾವ ಅಂದ್ರೆ ಯಾರು ನಂಬಲ್ರಿ. ಅವು ಹಿಂದ್ಗಡೆಯಿಂದ ಬರ್ತವೆ. ಇಲ್ಲಿ ಬಾಗ್ಲಿದೆಯಲ್ಲ, ಇದು ಕ್ಲೋಸ್ ಮಾಡ್ರೆ ಕೂಡ ಅಲ್ಲಿ ಮೇಲ್ಗಡೆಯಿಂದ ಕಿಟಕಿಗಿಂದ ಬರ್ತವೆ ರೀ. ಏನು ಮಾಡೋಕೆ, ಅವಕ್ಕೆ ಒಂಚೂರು ಜಾಗ ಇದ್ರೆ ಸಾಕು ನುಸ್ಕೊಂಬಂದ್ಬಿಡ್ತವೆ. ಇಲ್ಲಿ ನಮ್ಮ ಮನೆ ಹತ್ರಕ್ಕೆ ರೇಷನ್ ಅಂಗಡಿ ಇದೆ, ಅಂದ್ರೆ ಸೊಸೈಟಿ ಅಕ್ಕಿದು ಅಕ್ಕಿ ಕೊಡ್ತಾರಲ್ರಿ, ಆ ಸೊಸೈಟಿ ಇದೆ. ಅದಕ್ಕೋಸ್ಕರ ಭಾಳ ಇಲಿ ಬರ್ತವೆ. ಏನು ಮಾಡೋಕ್ಕಾಗಲ್ಲ ರೀ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಈಗ ಸಾಯಂಕಾಲ ಆಗಿದೆ, ಕಸ ಕೂಡ ಗೂಡಿಸ್ಬೇಕ್ರಿ. ಸರಿ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ನ ಮುಗಿಸ್ತಿದ್ದೀವಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ.